ಅಂದು who are you, into how are you. ಬಿಜೆಪಿಯ ಮನಸ್ಥಿತಿ ನಮಗೆ ಬೇಸರ ತಂದಿದೆ ಎಂದ ಜನರು. ಎಸ್, ಸದಸ್ಯತ್ವ ಅಭಿಯಾನದ ವೇಳೆ ಬಿಜೆಪಿ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗಿದೆ. ನಿಮ್ಮ ನಾಯಕರ ವರ್ತನೆಯನ್ನ ತಿದ್ದಿಕೊಳ್ಳಬೇಕು ಅಂತ ಬಿಜೆಪಿ ನಾಯಕರ ವಿರುದ್ಧ ಜನರು ಕಿಡಿಕಾರಿದ್ದಾರೆ. ಅಧಿಕಾರದಲ್ಲಿ ಇದ್ರೆ who are you ಅಂತ ಹೇಳ್ತೀರಾ, ಅಧಿಕಾರದಲ್ಲಿ ಇಲ್ಲ ಅಂದ್ರೆ how are you ಅಂತಾರೆ. ನಿಮ್ಮ ಮನಸ್ಥಿತಿಯಿಂದ ನಮಗೆ ಬಹಳ ಬೇಸರ ತರಿಸಿದೆ. ಈ ಒಂದು ಮನಸ್ಥಿತಿಯನ್ನ ಬದಲಾಯಿಸಿಕೊಳ್ಳಬೇಕು ಅಂತ ಬಿಜೆಪಿ ನಾಯಕರ ವಿರುದ್ಧ ಇಲ್ಲಿ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸದಸ್ಯತ್ವ ಅಭಿಯಾನದ ವೇಳೆ ಬಿಜೆಪಿ ನಾಯಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ ಜನರು, ನಿಮ್ಮ ನಾಯಕರ ಈ ವರ್ತನೆಯನ್ನ ತಿದ್ದಿಕೊಳ್ಳಿ. ಅಂದ್ರೆ ಅಧಿಕಾರದಲ್ಲಿದ್ದಾಗ ನಿಮ್ಮ ದರ್ಪ ಬೇರೆನೇ ಇರುತ್ತೆ, ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಈ ರೀತಿ ನಡೆದುಕೊಳ್ತೀರಾ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸರ್ಕಾರ ಇದ್ದಾಗ ನಾಯಕರು ನಡೆದುಕೊಂಡ ರೀತಿ ಸರಿಯಿಲ್ಲ, ಭೇಟಿಗೆ ಹೋದಾಗ who are you ಎಂಬಂತೆ ಮಾತನಾಡ್ತಾರೆ, ಈಗ ಅಧಿಕಾರದಲ್ಲಿ ಇಲ್ಲ ಅದಕ್ಕಾಗಿ how are you ಅಂತ ಕೇಳ್ತಾ ಇದ್ದಾರೆ. ಸದಸ್ಯರಾಗಿ ಪಕ್ಷಕ್ಕೆ ಬೆಂಬಲ ನೀಡಿ ಅಂತ ಬಿಜೆಪಿ ಅಭಿಯಾನವನ್ನ ಕೂಡ ಶುರು ಮಾಡಿತ್ತು. ಬಿಜೆಪಿ ಅಭಿಯಾನದ ವೇಳೆ ನಾಯಕರಿಗೆ ಜನರು ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೀವು ಸರ್ಕಾರದಲ್ಲಿ ಇದ್ದಾಗ ಭೇಟಿಯಾಗಬೇಕು ಅಂತ ಹೋದ್ರೆ ಏ ಯಾರ್ ನೀನು ಅನ್ನೋ ರೀತಿ ಮಾತನಾಡ್ತೀರಾ, ಈಗ ಅಧಿಕಾರದಲ್ಲಿಲ್ಲ ಹೀಗಾಗಿ ಹೇಗಿದ್ದೀರಾ ಅಂತ ಮಾತನಾಡಿಸ್ತೀರಾ ಅಂತ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈಗ ಸದಸ್ಯರಾಗಿ ಎಂದು ಕೇಳಲು ಬಂದಿದ್ದೀರಿ, ಅಂದು ನಮಗೆ ನಿಮ್ಮಿಂದ ಸಿಕ್ಕ ಗೌರವ ಹೇಗಿತ್ತು ಗೊತ್ತಾ? ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅದೇ ರೀತಿ ನೀವು ಆಗೋದಿಲ್ಲ ಅಂತ ಏನ್ ಗ್ಯಾರಂಟಿ? ಮೊದಲು ನಿಮ್ಮ ಕೆಲ ನಾಯಕರ ವರ್ತನೆಯನ್ನ ತಿದ್ದಿಕೊಳ್ಳೋದಕ್ಕೆ ಹೇಳಿ, ಸದಸ್ಯರಾಗೋದಕ್ಕೆ ನಮಗೇನು ತೊಂದರೆ ಇಲ್ಲ ಅಂತ ಇದೇ ಸಂದರ್ಭದಲ್ಲಿ ಜನರು ಹೇಳಿದ್ದಾರೆ. ಸದಸ್ಯರಾಗಿ ಅಂತ ಕೇಳೋದಕ್ಕೆ ಬಂದಿದ್ದೀರಾ, ಆದ್ರೆ ಅಂದು ಅಂದ್ರೆ ಅಧಿಕಾರದಲ್ಲಿದ್ದಾಗ ನಿಮ್ಮಿಂದ ನಮಗೆ ಏನ್ ಗೌರವ ಸಿಕ್ತು, ನಿಮ್ಮಿಂದ ಸಿಕ್ಕಂತಹ ಗೌರವ ಹೇಗಿತ್ತು ಗೊತ್ತಾ, ಯಾವ ರೀತಿ ನೀವು ನಡೆದುಕೊಂಡ್ರಿ ಗೊತ್ತಾ? ಈಗ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅದೇ ರೀತಿ ನೀವು ನಡೆದುಕೊಳ್ಳೋದಿಲ್ಲ, ಅದೇ ರೀತಿ ಆಗೋದಿಲ್ಲ ಅಂತ ಏನು ಗ್ಯಾರಂಟಿ? ಹೇಗೆ ನಿಮ್ಮನ್ನ ನಾವು ನಂಬಬೇಕು? ಮೊದಲು ನಿಮ್ಮ ಕೆಲ ನಾಯಕರ ವರ್ತನೆಯನ್ನ ತಿದ್ದಿಕೊಳ್ಳೋದಕ್ಕೆ ಹೇಳಿ ಅಂತ ಈಗ ಬಿಜೆಪಿ ನಾಯಕರ ವಿರುದ್ಧ ಜನರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.